ಹಲೋ ವೀಕ್ಷಕರೇ, Radiant Stories Kannada ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಮ್ಮ Sanatana Dharma ದಲ್ಲಿ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಪ್ರತಿದಿನವೂ ಒಂದಲ್ಲ ಒಂದು ವಿಶೇಷತೆ ಇದ್ದೇ ಇರುತ್ತದೆ. ಪ್ರತಿಯೊಂದು ಹಬ್ಬಕ್ಕೂ ಅದರದ್ದೇ ಆದ ಅದರ ವೈಜ್ಞಾನಿಕ, ಪೌರಾಣಿಕ ಮತ್ತು ಆಧ್ಯಾತ್ಮಿಕ ಹಿನ್ನೆಲೆ ಇರುತ್ತದೆ. ಆದರೆ ಇಂದು ಅಂದರೆ ಮಂಗಳವಾರ ಬಂದಿರುವ ಈ ದಿನ ಸಾಮಾನ್ಯವಾದ ದಿನವಲ್ಲ. ಇದು ವರ್ಷಕ್ಕೊಮ್ಮೆ ಬರುವ ಅತ್ಯಂತ ಪವಿತ್ರವಾದ, ಶಕ್ತಿಯುತವಾದ ಮತ್ತು ನಮ್ಮ ಜನ್ಮ ಜನ್ಮಾಂತರದ ಪಾಪಗಳನ್ನು ತೊಳೆಯುವಂತಹ ಮಹಾನ್ ದಿನ. ಅದೇ Magha Amavasya. ಇದನ್ನು ಪುರಾಣಗಳಲ್ಲಿ Mouni Amavasya ಎಂದು ಕರೆಯುತ್ತಾರೆ. ಆದರೆ ಈ ಸತಿ ಈ ದಿನಕ್ಕೆ ಮತ್ತಷ್ಟು ವಿಶೇಷತೆ ಬಂದಿದೆ. ಏಕೆಂದರೆ ಈ ಪುಣ್ಯ ದಿನದಂದೇ ಸೂರ್ಯಗ್ರಹಣವು ಸಂಭವಿಸುತ್ತದೆ. ಶಾಸ್ತ್ರಗಳ ಪ್ರಕಾರ ಅಮಾವಾಸ್ಯೆ ಮತ್ತು ಗ್ರಹಣದ ಈ ಅಪರೂಪದ ಸಂಯೋಗವು ಅತ್ಯಂತ ಶಕ್ತಿಶಾಲಿಯಾದದ್ದು. ಈ ಸಮಯದಲ್ಲಿ ಮಾಡುವ ದಾನಗಳಿಗೆ ಸಾವಿರ ಪಟ್ಟು ಹೆಚ್ಚು ಫಲ ಸಿಗುತ್ತದೆ ಎಂದು ನಂಬಲಾಗಿದೆ. ನಮ್ಮ ಹಿರಿಯರು, ವೇದ ಪಂಡಿತರು ಮತ್ತು ಋಷಿ ಮುನಿಗಳು ಹೇಳುತ್ತಾರೆ, ಈ ದಿನದಂದು ಯಾರು ತಮ್ಮ ಬಾಯಿಯನ್ನು ಮುಚ್ಚಿಕೊಂಡು, ಅಂದರೆ ಕೆಲವೊತ್ತು ಮೌನವಾಗಿ ಇರುತ್ತಾರೋ ಮತ್ತು ಪವಿತ್ರ ನದಿಯಲ್ಲಿ ಅಥವಾ ಮನೆಯಲ್ಲಿ ಗಂಗೆಯನ್ನು ನೆನೆದು ಸ್ನಾನ ಮಾಡುತ್ತಾರೋ ಅವರಿಗೆ ಸಾವಿರ ಗೋದಾನ ಮಾಡಿದ ಪುಣ್ಯ ಬರುತ್ತದೆ, ನೂರು ಅಶ್ವಮೇಧ ಯಾಗಗಳನ್ನು ಮಾಡಿದ ಫಲ ಸಿಗುತ್ತದೆ ಎಂದು. ಅಷ್ಟಕ್ಕೂ ಈ ದಿನ ಮೌನವಾಗಿ ಏಕೆ ಇರಬೇಕು? ಬಾಯಿ ಮುಚ್ಚಿಕೊಂಡರೆ ನಮ್ಮ ಪಾಪ ಹೋಗುತ್ತದೆಯೇ? ಮೌನಕ್ಕೂ ಮತ್ತು ನಮ್ಮ ತೀರಿ ಹೋದ ಪೂರ್ವಜರಿಗೂ ಏನು ಸಂಬಂಧ? ಈ ದಿನದಂದು ನಮ್ಮ ಪಿತೃಗಳು ಭೂಮಿಗೆ ಬರುತ್ತಾರಾ? ಕೇವಲ ಮಾಘ ಅಮಾವಾಸ್ಯೆಯಂದು ಮೌನವ್ರತ ಆಚರಿಸಿದ್ದಕ್ಕೆ ಊಟಕ್ಕೆ ಗತಿಯಿಲ್ಲದ ಒಬ್ಬ ಬಿಕಾರಿಯಾಗಿದ್ದ ಬ್ರಾಹ್ಮಣನು ತನ್ನ ಏಳು ಜನ್ಮದ ಬಡತನವನ್ನು ಕಳೆದುಕೊಂಡು ಒಂದೇ ದಿನದಲ್ಲಿ ಕುಬೇರನಂತೆ ಶ್ರೀಮಂತನಾದ ರೋಚಕ ಕತೆ ನಿಮಗೆ ಗೊತ್ತಾ? ಈ ಪವಿತ್ರವಾದ ಮಾಘ ಅಮಾವಾಸ್ಯೆಯ ರಹಸ್ಯವನ್ನು, ಅದರ ಮಹತ್ವವನ್ನು ಮತ್ತು ಆ ಪುಣ್ಯ ಕಥೆಯನ್ನು ಇಂದು ಸಂಪೂರ್ಣವಾಗಿ ತಿಳಿಯೋಣ. ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಏಕೆಂದರೆ ಇಂದಿನ ಈ ದಿನ ಕಳೆದು ಹೋದರೆ ಮತ್ತೆ ಇಂತಹ ಯೋಗ ಬರಲು ಒಂದು ವರ್ಷ ಕಾಯಬೇಕು. ನಿಮ್ಮ ಸಾಲಬಾಧೆ, ಅನಾರೋಗ್ಯ, ದಾಂಪತ್ಯ ಕಲಹ ಮತ್ತು ಮುಖ್ಯವಾಗಿ ಮನೆಯನ್ನು ಕಾಡುತ್ತಿರುವ ಪಿತೃದೋಷಕ್ಕೆ ಇಲ್ಲಿದೆ ಶಾಶ್ವತ ಪರಿಹಾರ. ವೀಕ್ಷಕರೇ, ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮೋ ನಾರಾಯಣಾಯ ನಮಃ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ.
ಈಗ ಕತೆಗೆ ಬರೋಣ ವೀಕ್ಷಕರೇ. ಮೊದಲಿಗೆ ಈ ದಿನದ ಮಹತ್ವವನ್ನು ಅರ್ಥ ಮಾಡಿಕೊಳ್ಳೋಣ. ಪುರಾಣಗಳ ಪ್ರಕಾರ ಮಾಘ ಮಾಸದಲ್ಲಿ ಸ್ವರ್ಗದಲ್ಲಿರುವ ಮುಕ್ಕೋಟಿ ದೇವರುಗಳೆಲ್ಲರೂ ಭೂಮಿಗೆ ಇಳಿದು ಬರುತ್ತಾರೆ. ಅವರು ಪ್ರಯಾಗದಲ್ಲಿರುವ ತ್ರಿವೇಣಿ ಸಂಗಮದಲ್ಲಿ, ಅಂದರೆ ಗಂಗಾ, ಯಮುನಾ ಮತ್ತು ಕಣ್ಣಿಗೆ ಕಾಣದ ಗುಪ್ತಗಾಮಿನಿ ಸರಸ್ವತಿ ನದಿಗಳು ಸೇರುವ ಪವಿತ್ರ ಜಾಗದಲ್ಲಿ ಬಂದು ಒಂದು ತಿಂಗಳು ಕಾಲ ವಾಸ ಮಾಡುತ್ತಾರೆ. ವಿಶೇಷವಾಗಿ ಅಮಾವಾಸ್ಯೆಯ ದಿನ ಸಾಕ್ಷಾತ್ ಭಗವಾನ್ ವಿಷ್ಣುವು ಗಂಗಾ ನದಿಯ ನೀರಲ್ಲಿ ನೆಲೆಸಿರುತ್ತಾನೆ ಎಂದು ನಂಬಲಾಗುತ್ತದೆ. ಹಾಗಾಗಿ ಇಂದು ಯಾರು ನದಿಯಲ್ಲಿ ಸ್ನಾನ ಮಾಡುತ್ತಾರೋ ಅಥವಾ ಮನೆಯಲ್ಲೇ ಸ್ನಾನ ಮಾಡುವಾಗ
ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ.
ಎಂದು ಸ್ಮರಿಸುತ್ತಾರೋ ಅವರ ಆತ್ಮಕ್ಕೆ ಜನ್ಮ ಜನ್ಮಾಂತರಗಳಿಂದ ಅಂಟಿಕೊಂಡಿರುವ ಪಾಪಗಳೆಲ್ಲವೂ ಆ ಪವಿತ್ರ ನೀರಿನಲ್ಲಿ ತೊಳೆದು ಹೋಗುತ್ತವೆ. ಈ ತೀರ್ಥದ ಪ್ರತಿಯೊಂದು ಹನಿಯು ಅಮೃತಕ್ಕೆ ಸಮಾನ ಎಂದು ನಮ್ಮ ಶಾಸ್ತ್ರಗಳು ಹೇಳುತ್ತವೆ. ಅದೇ ರೀತಿ ಇಂದು ಬಂದಿರುವ ಅಮಾವಾಸ್ಯೆಯನ್ನು Mouni Amavasya ಎನ್ನುತ್ತಾರೆ. ಮುನಿ ಎಂಬ ಪದದಿಂದ ಮೌನಿ ಬಂದಿದೆ. ಋಷಿ ಮುನಿಗಳು ಕಾಡಿನಲ್ಲಿ ವರ್ಷಗಟ್ಟಲೆ ಮೌನವಾಗಿ ತಪಸ್ಸು ಮಾಡಿ ಸಿದ್ಧಿ ಪಡೆಯುತ್ತಾರೆ. ಆದರೆ ನಮಗೆ ಅಷ್ಟೊಂದು ಸಮಯವಿಲ್ಲ. ಸಂಸಾರದಲ್ಲಿ ನಮಗೆ ಅಷ್ಟು ತಾಳ್ಮೆಯೂ ಇಲ್ಲ. ಹಾಗಾಗಿ ಕನಿಷ್ಠ ಈ ಒಂದು ದಿನವಾದರೂ, ಈ ಅಮಾವಾಸ್ಯೆಯ ದಿನವಾದರೂ ನಾವು ಮೌನವಾಗಿದ್ದರೆ ಮುನಿಗಳ ಶಕ್ತಿ ನಮಗೂ ಸಿಗುತ್ತದೆ. ಏಕೆಂದರೆ ನಮ್ಮ ಬಾಯಿ ಆಡುವ ಮಾತುಗಳಿಂದಲೇ ನಮಗೆ ಅರ್ಧ ಕಷ್ಟಗಳು ಬರುವುದು. ನಾವು ಬೆಳಗ್ಗೆಯಿಂದ ಸಂಜೆಯವರೆಗೂ ಎಷ್ಟೋ ಸುಳ್ಳು ಹೇಳುತ್ತೇವೆ. ಅವಶ್ಯಕತೆ ಇಲ್ಲದಿದ್ದರೂ ಬೇರೆಯವರ ಬಗ್ಗೆ ಚಾಡಿ ಹೇಳುತ್ತೇವೆ. ಕೋಪದಲ್ಲಿ ಹೆಂಡತಿಗೋ ಮಕ್ಕಳಿಗೋ ಸ್ನೇಹಿತರಿಗೋ ಕೆಟ್ಟ ಮಾತುಗಳನ್ನು ಆಡುತ್ತೇವೆ. ಹಿರಿಯರಿಗೆ ಎದುರು ಉತ್ತರ ಕೊಡುತ್ತೇವೆ. ಇವೆಲ್ಲವೂ ಶಾಸ್ತ್ರದ ಪ್ರಕಾರ ವಾಗ್ದೋಷ ಅಥವಾ ಮಾತಿನ ಪಾಪಗಳಾಗಿ ಬದಲಾಗುತ್ತವೆ. ಇವೇ ಮುಂದೆ ನಮಗೆ ದರಿದ್ರವನ್ನು ತರುತ್ತವೆ. ಹಾಗಾಗಿ ಮಾಘ ಅಮಾವಾಸ್ಯೆಯಾದ ಇವತ್ತು ಯಾರು ಸ್ನಾನ ಮಾಡುವಾಗ ಮತ್ತು ಪೂಜೆ ಮಾಡುವಾಗ ಒಂದು ಮಾತಾಡದೆ ಮನಸ್ಸಿನಲ್ಲೇ ದೇವರ ನಾಮ ಜಪಿಸುತ್ತಾ ಮೌನವಾಗಿ ಇರುತ್ತಾರೋ ಅವರ ಮನಸ್ಸು ಶುದ್ಧವಾಗುತ್ತದೆ, ಅವರ ಮಾತು ಸತ್ಯವಾಗುತ್ತದೆ ಮತ್ತು ಅವರಿಗೆ ದೈವಶಕ್ತಿ ಒಲಿಯುತ್ತದೆ. ಈಗ ಈ ವ್ರತದ ಶಕ್ತಿ ಎಂಥದ್ದು, ಇದರಿಂದ ಬಡತನ ಹೇಗೆ ಹೋಗುತ್ತದೆ ಎಂಬುದಕ್ಕೆ ಪುರಾಣದಲ್ಲಿ ಒಂದು ಅದ್ಭುತವಾದ ಕಣ್ಣೀರು ತರಿಸುವಂತಹ ಕಥೆ ಇದೆ. ಇದನ್ನು ಕೇಳಿದರೆ ನಿಮ್ಮ ಅರ್ಧ ಕಷ್ಟಗಳು ದೂರವಾಗುತ್ತವೆ. ಬಹಳ ಹಿಂದೆ ತಮಿಳುನಾಡಿನ ಪುಣ್ಯಕ್ಷೇತ್ರವಾದ ಕಾಂಚೀಪುರದಲ್ಲಿ ದೇವಸ್ವಾಮಿ ಎಂಬ ಒಬ್ಬ ಬಡಬ್ರಾಹ್ಮಣನಿದ್ದನು. ಅವನು ತುಂಬಾ ಒಳ್ಳೆಯವನು, ದೈವಭಕ್ತ, ಯಾರಿಗೂ ಕೆಟ್ಟದ್ದನ್ನು ಬಯಸುವವನಲ್ಲ.
ಯಾರು ಸಹಾಯ ಕೇಳಿದರೂ ಇಲ್ಲ ಎನ್ನುತ್ತಿರಲಿಲ್ಲ. ತಾನು ಹಸಿದಿದ್ದರೂ ಬಂದ ಅತಿಥಿಗೆ ತನ್ನ ಪಾಲಿನ ಊಟವನ್ನು ಕೊಡುವಂತಹ ಮನುಷ್ಯನು ಅವನು. ಆದರೆ ವಿಧಿಯಾಟ ನೋಡಿ, ಅವನಿಗೆ ವಿಪರೀತ ಬಡತನ ಬೆನ್ನಟ್ಟಿತ್ತು. ಎಷ್ಟರ ಮಟ್ಟಿಗೆ ಎಂದರೆ ಅವನ ಮನೆಯಲ್ಲಿ ಊಟಕ್ಕೂ ಗತಿ ಇರಲಿಲ್ಲ. ಅವನು ರಾತ್ರಿ ಮಲಗಲು ಸರಿಯಾದ ಹಾಸಿಗೆ ಇರಲಿಲ್ಲ. ಅವನ ಹೆಂಡತಿ ಹಾಕಿಕೊಳ್ಳಲು ಸರಿಯಾದ ಸೀರೆ ಇರಲಿಲ್ಲ. ಹರಿದ ಸೀರೆಯನ್ನೇ ಮತ್ತೆ ಮತ್ತೆ ಹೊಲೆದುಕೊಂಡು ಉಡುತ್ತಿದ್ದಳು. ಮನೆಯಲ್ಲಿ ಅಕ್ಕಿಯು ಖಾಲಿಯಾಗಿ ವಾರಗಳೇ ಕಳೆದಿದ್ದವು. ಮಕ್ಕಳು ಹಸಿವಿನಿಂದ ಅಳುತ್ತಿದ್ದರೆ ಅಪ್ಪನಾಗಿ ದೇವಸ್ವಾಮಿಗೆ ನೋಡಲು ಆಗುತ್ತಿರಲಿಲ್ಲ. ಚಿಕ್ಕ ಮಕ್ಕಳು ಬಂದು ಅಪ್ಪ ಹಸಿವಾಗುತ್ತಿದೆ, ಊಟ ಕೊಡು, ಹಾಲು ಕೊಡು ಎಂದು ಕೇಳಿದಾಗ ದೇವಸ್ವಾಮಿ ಕಣ್ಣೀರು ಹಾಕಿಕೊಂಡು ಆಚೆ ಹೋಗಿ ಕುಳಿತುಕೊಳ್ಳುತ್ತಿದ್ದನು. ಕೆಲವೊಮ್ಮೆ ಮಕ್ಕಳನ್ನು ಸಮಾಧಾನ ಮಾಡಲು ಖಾಲಿ ಪಾತ್ರೆಯಲ್ಲಿ ಕೇವಲ ನೀರನ್ನು ಕುದಿಸುತ್ತಾ ಅನ್ನ ಬೇಯುತ್ತಿದೆ, ಸ್ವಲ್ಪ ತಾಳಿ ಎಂದು ಸುಳ್ಳು ಹೇಳಿ ಮಕ್ಕಳನ್ನು ನಿದ್ದೆ ಮಾಡಿಸುತ್ತಿದ್ದನು. ಬೆಳಗ್ಗೆ ಎದ್ದರೆ ಮತ್ತೆ ಅದೇ ಹಸಿವು, ಅದೇ ಬಡತನ. ಅವನು ಆಕಾಶ ನೋಡಿ, ದೇವರೇ, ನಾನೇನು ತಪ್ಪು ಮಾಡಿದೆ? ಏಕೆ ಈ ಪರೀಕ್ಷೆ? ಸಾಯಲೂ ಬಿಡದೆ ಬದುಕಲೂ ಬಿಡದೆ ಏಕೆ ಹೀಗೆ ಕಾಡಿಸುತ್ತಿದ್ದೀಯಾ? ನಾನು ಮಾಡಿದ ಪಾಪವಾದರೂ ಏನು ಎಂದು ಅಳುತ್ತಿದ್ದನು. ಅವನ ಕಣ್ಣೀರು ನೆಲಕ್ಕೆ ಬಿದ್ದರೆ ಭೂಮಿ ತಾಯಿಯೇ ನಡುಗುವಂತಿತ್ತು. ಅಕ್ಕಪಕ್ಕದವರು ಅವನನ್ನು ನೋಡಿ ನಗುತ್ತಿದ್ದರು. ಇವನೇನು ಬ್ರಾಹ್ಮಣನೋ ಅಥವಾ ದರಿದ್ರನೋ? ಇವನ ಮುಖ ನೋಡಿದರೆ ನಮಗೂ ದರಿದ್ರ ಬರುತ್ತದೆ, ಬೆಳಗ್ಗೆ ಇವನ ಮುಖ ನೋಡಬಾರದು ಎಂದು ಗೇಲಿ ಮಾಡುತ್ತಿದ್ದರು. ಅವನು ದಾರಿಯಲ್ಲಿ ಹೋಗುತ್ತಿದ್ದರೆ ಜನ ಬಾಗಿಲು ಹಾಕಿಕೊಳ್ಳುತ್ತಿದ್ದರು. ಎಲ್ಲಿ ಸಾಲ ಕೇಳುತ್ತಾನೋ ಎಂಬ ಭಯ. ಸಾಲ ಕೊಟ್ಟವರು ಮನೆಯ ಬಾಗಿಲಿಗೆ ಬಂದು ಅವಮಾನ ಮಾಡುತ್ತಿದ್ದರು. ಸಾಲ ತೀರ್ಸೋಕೆ ಆಗಲ್ಲ ಅಂದ್ರೆ ಏಕೆ ಬದುಕಿರಬೇಕು? ಬಾವಿಗೆ ಬಿದ್ದು ಸಾಯಿರಿ, ನಿನ್ನ ಹೆಂಡತಿ ಮಕ್ಕಳನ್ನು ಕರೆದುಕೊಂಡು ಊರು ಬಿಟ್ಟು ಹೋಗು ಎಂದು ಕೆಟ್ಟ ಮಾತುಗಳಿಂದ ಬೈಯುತ್ತಿದ್ದರು. ದೇವಸ್ವಾಮಿ ತಲೆ ತಗ್ಗಿಸಿಕೊಂಡು ಕಣ್ಣೀರು ಸುರಿಸುತ್ತಾ ಎಲ್ಲವನ್ನೂ ಸಹಿಸಿಕೊಳ್ಳುತ್ತಿದ್ದನು. ಅವನು ಎಷ್ಟೇ ಕಷ್ಟಪಟ್ಟು ದುಡಿದರೂ ಕೈಯಲ್ಲಿ ಬಿಡಿಕಾಸು ನಿಲ್ಲುತ್ತಿರಲಿಲ್ಲ. ಬಂದ ಹಣವೆಲ್ಲ ಯಾವುದಾದರೂ ರೋಗಕ್ಕೋ ಕಷ್ಟಕ್ಕೋ ಕೇಸಿಗೋ ಖಾಲಿಯಾಗುತ್ತಿತ್ತು. ಒಂದು ರೂಪಾಯಿ ಬಂದರೆ ಹತ್ತು ರೂಪಾಯಿ ಖರ್ಚಾಗುತ್ತಿತ್ತು. ಸಾಲದ ಬಾಧೆಯಿಂದ ಬಳಲುತ್ತಿದ್ದ ಅವನು ಕೊನೆಗೆ ಜೀವನವೇ ಸಾಕು, ಹೆಂಡತಿ ಮಕ್ಕಳ ಜೊತೆ ವಿಷ ಕುಡಿದು ಸಾಯೋಣ ಎಂದು ನಿರ್ಧರಿಸುವ ಸ್ಥಿತಿಗೆ ತಲುಪಿದ್ದನು. ಅವನ ಈ ಪರಿಸ್ಥಿತಿಗೆ ಕಾರಣವೇನು ಗೊತ್ತಾ? ಅವನ ಜಾತಕದಲ್ಲಿ ಇದ್ದ ಭಯಂಕರವಾದ pitru dosha. ಅಂದರೆ ಅವನ ಪೂರ್ವಜರಿಗೆ ಅಥವಾ ಸತ್ತ ಹಿರಿಯರಿಗೆ ಸರಿಯಾಗಿ ಮುಕ್ತಿ ಸಿಗದೆ, ಶ್ರಾದ್ದ ಕಾರ್ಯಗಳು ನಡೆಯದೆ ಅವರು ನರಳುತ್ತಿದ್ದರು. ಯಾವಾಗ ಪಿತೃಗಳು ನರಳುತ್ತಾರೋ, ಯಾವಾಗ ಪಿತೃಗಳಿಗೆ ಹಸಿವಾಗುತ್ತದವೋ, ಆಗ ಆ ಮನೆಯಲ್ಲಿ ಎಷ್ಟೇ ದುಡಿದರೂ ಏಳಿಗೆ ಇರುವುದಿಲ್ಲ. ಎಷ್ಟೇ ಪ್ರಯತ್ನ ಪಟ್ಟರೂ ಹಣ ನಿಲ್ಲುವುದಿಲ್ಲ, ಶುಭ ಕಾರ್ಯಗಳು ನಡೆಯುವುದಿಲ್ಲ. ಎಷ್ಟೇ ಪ್ರಯತ್ನ ಪಟ್ಟರೂ ಮಕ್ಕಳಾಗುವುದಿಲ್ಲ ಮತ್ತು ಮನೆಯಲ್ಲಿ ಸದಾ ಕಾರಣವಿಲ್ಲದೆ ಗಂಡ ಹೆಂಡತಿ ಜಗಳಗಳು ಇರುತ್ತವೆ, ಅನಾರೋಗ್ಯ ಕಾಡುತ್ತದೆ. ದೇವಸ್ವಾಮಿಯ ಮನೆಯ ಪರಿಸ್ಥಿತಿಯು ಹಾಗೆಯೇ ಇತ್ತು. ಅವನು ಎಷ್ಟೋ ದೇವಸ್ಥಾನಗಳನ್ನು ಸುತ್ತುತ್ತಿದ್ದನು, ಎಷ್ಟೋ ಪೂಜೆಗಳನ್ನು ಮಾಡುತ್ತಿದ್ದನು, ಜ್ಯೋತಿಷ್ಯರು ಹೇಳಿದ ಎಲ್ಲ ಪರಿಹಾರ ಮಾಡಿದನು. ಆದರೂ ಅವನ ಬಡತನ ದೂರವಾಗಲಿಲ್ಲ. ಹೀಗಿರುವಾಗ ಒಮ್ಮೆ ಕಾಂಚೀಪುರಕ್ಕೆ ಒಬ್ಬ ಮಹಾನ್ ತೇಜಸ್ವಿಗಳಾದ ತ್ರಿಕಾಲ ಜ್ಞಾನಿಗಳಾದ ಋಷಿಗಳು ಬಂದರು. ಅವರ ತೇಜಸ್ಸು ಮಧ್ಯಾಹ್ನದ ಸೂರ್ಯನಂತಿತ್ತು. ಅವರ ಮುಖದಲ್ಲಿ ದಿವ್ಯವಾದ ತೇಜಸ್ಸು ಇತ್ತು, ಶಾಂತಿ ಇತ್ತು. ಊರಿನ ಜನರೆಲ್ಲ ಅವರ ಆಶೀರ್ವಾದ ಪಡೆಯಲು ಮುಗಿಬಿದ್ದರು. ದೇವಸ್ವಾಮಿಯು ಕೂಡ ನಡುಗುತ್ತಾ ಹರಿದ ಬಟ್ಟೆಯಲ್ಲೇ ಹೋಗಿ ಜನರ ಗುಂಪನ್ನು ದಾಟಿಕೊಂಡು ಆ ಋಷಿಗಳ ಪಾದಕ್ಕೆ ಬಿದ್ದು ಜೋರಾಗಿ ಅಳಲು ಶುರು ಮಾಡಿದನು. ಅವನು ಅಳುತ್ತಾ ಹೇಳುತ್ತಾನೆ, ಗುರುಗಳೇ, ನನ್ನನ್ನು ಕಾಪಾಡಿ. ನಾನೇನು ಪಾಪ ಮಾಡಿದ್ದೀನೋ ಗೊತ್ತಿಲ್ಲ. ನನ್ನ ಮಕ್ಕಳು ಹಸಿವಿನಿಂದ ಸಾಯುತ್ತಿದ್ದಾರೆ. ನಾನು ಮಾಡಿದ ಯಾವ ಕೆಲಸವೂ ಕೈ ಹಿಡಿಯುತ್ತಿಲ್ಲ. ನನಗೆ ದರಿದ್ರ ಅಂಟಿಕೊಂಡಿದೆ. ಸಮಾಜದಲ್ಲಿ ಬೆಲೆ ಇಲ್ಲದಂತಾಗಿದೆ. ಊರಿನವರೆಲ್ಲ ನನ್ನನ್ನು ನೋಡಿ ನಗುತ್ತಿದ್ದಾರೆ. ನನ್ನ ಮನೆಯಲ್ಲಿ ನೆಮ್ಮದಿ ಇಲ್ಲ, ಊಟಕ್ಕೂ ಗತಿಯಿಲ್ಲ. ದಯವಿಟ್ಟು ನನಗೆ ಪರಿಹಾರ ತೋರಿಸಿ, ಇಲ್ಲದಿದ್ದರೆ ನಾನು ನನ್ನ ಕುಟುಂಬದ ಸಮೇತ ಪ್ರಾಣ ಬಿಡುತ್ತೇನೆ ಎಂದು ಮಗುವಿನಂತೆ ಗೋಳಾಡಿದನು. ಆಗ ಋಷಿಗಳು ತಮ್ಮ ದಿವ್ಯದೃಷ್ಟಿಯಿಂದ ದೇವಸ್ವಾಮಿಯ ಭೂತ ವರ್ತಮಾನವನ್ನು ನೋಡಿದರು. ಅವರಿಗೆ ತಕ್ಷಣ ತಿಳಿಯಿತು, ಇವನ ಕಷ್ಟಕ್ಕೆ ಕಾರಣ ಇವನ ಸೋಮಾರಿತನವಲ್ಲ, ಇವನ ಹಿಂದಿನ ಜನ್ಮದ ಪಾಪವಲ್ಲ, ಬದಲಿಗೆ ಇವನ ಪಿತೃಗಳ ಶಾಪ ಎಂದು. ಆಗ ಋಷಿಗಳು ಅವನನ್ನು ಮೇಲೆತ್ತಿ ಕರುಣೆಯಿಂದ ಹೇಳುತ್ತಾರೆ, ದೇವಸ್ವಾಮಿ, ಅಳಬೇಡ. ನಿನ್ನ ಕಷ್ಟಕ್ಕೆ ಪರಿಹಾರ ಹತ್ತಿರದಲ್ಲೇ ಇದೆ. Magha Amavasya ಬರುತ್ತಿದೆ. ಇದು ಸಾಮಾನ್ಯ ದಿನವಲ್ಲ, ಇದು ಪಿತೃಗಳಿಗೆ ಮುಕ್ತಿ ನೀಡುವ ಪುಣ್ಯಕಾಲ. ನಿನ್ನ pitru dosha ಹೋಗಲಾಡಿಸಲು ನೀನು ಅಂದು ಒಂದು ವಿಶೇಷವಾದ ವ್ರತ ಮಾಡಬೇಕು. ಅಂದು ನೀನು ಯಾರಿಗೂ ಮುಖ ತೋರಿಸದೆ, ಯಾರ ಜೊತೆಯೂ ಒಂದು ಅಕ್ಷರ ಮಾತನಾಡದೆ ಮೌನವ್ರತ ಕೈಗೊಳ್ಳಬೇಕು. ಊರ ಹೊರಗಿರುವ ನದಿಗೆ ಹೋಗಿ ಮೌನವಾಗಿ ಸ್ನಾನ ಮಾಡಿ ನಿನ್ನ ಪಿತೃಗಳನ್ನು ಮನಸ್ಸಿನಲ್ಲಿ ನೆನೆದು ಅವರಿಗೆ ತರ್ಪಣ ಅಂದರೆ ಎಳ್ಳು ನೀರು ಬಿಡಬೇಕು. ಮತ್ತು ಸಾಕ್ಷಾತ್ ವಿಷ್ಣು ಸ್ವರೂಪವಾದ ತ್ರಿಮೂರ್ತಿಗಳು ನೆಲೆಸಿರುವ ಅರಳಿ ಮರದ ಬುಡಕ್ಕೆ ನೀರು ಹಾಕಿ ನೂರ ಎಂಟು ಪ್ರದಕ್ಷಿಣೆ ಮಾಡಬೇಕು. ಆದರೆ ನೆನಪಿರಲಿ, ಎಂಥದ್ದೇ ಕಷ್ಟ ಬರಲಿ, ಯಾರೇ ಬೈದರೂ ನೀನು ಬಾಯಿ ತೆರೆಯಬಾರದು. ಹೀಗೆ ಮಾಡಿದರೆ ನಿನ್ನ ದರಿದ್ರ ತೊಲಗುತ್ತದೆ, ನಿನ್ನ ಪಿತೃಗಳಿಗೆ ಸ್ವರ್ಗ ಸಿಗುತ್ತದೆ ಎಂದು ಹೇಳುತ್ತಾರೆ. ಋಷಿಗಳ ಮಾತಿನಂತೆ ಮಾಘ ಅಮಾವಾಸ್ಯೆಯ ದಿನ ದೇವಸ್ವಾಮಿ ಸೂರ್ಯ ಮುಟ್ಟುವ ಮುನ್ನವೇ ಎದ್ದು ತನ್ನ ಹೆಂಡತಿಗೆ ಸನ್ನೆ ಮಾಡಿ ಮಾತನಾಡಬೇಡ ಎಂದು ತಿಳಿಸಿದನು. ಅವನು ನೇರವಾಗಿ ಊರ ಹೊರಗಿದ್ದ ನದಿಗೆ ಹೊರಡುತ್ತಾನೆ. ಅಂದು ಮಾಘಮಾಸದ ಚಳಿ ಹೆಚ್ಚಾಗಿತ್ತು. ನೀರು ಮಂಜುಗಡ್ಡೆಯಂತಿತ್ತು. ಊರೆಲ್ಲ ಇನ್ನೂ ಮಲಗಿತು. ಆದರೂ ಅವನು ಲೆಕ್ಕಿಸದೆ ನದಿಯಲ್ಲಿ ಮುಳುಗಿ ಮೌನವಾಗಿ ಸ್ನಾನ ಮಾಡಿದನು. ಸ್ನಾನ ಮಾಡುವಾಗ ಚಳಿಯಲ್ಲಿ ನಡಗುತ್ತಿದ್ದರೂ ಬಾಯಿ ಬಿಡಲಿಲ್ಲ. ಓಂ ನಮೋ ನಾರಾಯಣಾಯ ಎಂದು ಮನಸ್ಸಿನಲ್ಲೇ ಜಪಿಸಿದನು. ನಂತರ ಒದ್ದೆ ಬಟ್ಟೆಯಲ್ಲೇ ನಿಂತು ಸೂರ್ಯ ದೇವರಿಗೆ ನಮಸ್ಕರಿಸಿ ತನ್ನ ಕೈಯಲ್ಲಿ ಕಪ್ಪು ಎಳ್ಳು ಮತ್ತು ನೀರನ್ನು ಹಿಡಿದು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ, ಓ ನನ್ನ ಪಿತೃಗಳೇ, ನನ್ನ ತಂದೆ ತಾಯಿಗಳೇ, ಹಿರಿಯರೇ, ನೀವು ಎಲ್ಲಿದ್ದರೂ ಯಾವ ರೂಪದಲ್ಲಿದ್ದರೂ ಈ ಜಲವನ್ನು ಸ್ವೀಕರಿಸಿ ತೃಪ್ತರಾಗಿ ನನಗೆ ಮುಕ್ತಿ ನೀಡಿ, ನನ್ನ ಸಂಸಾರವನ್ನು ಕಾಪಾಡಿ ಎಂದು ಸಂಕಲ್ಪ ಮಾಡಿ ತರ್ಪಣ ಬಿಟ್ಟನು. ಆ ಎಳ್ಳು ನೀರು ಬಿಟ್ಟ ತಕ್ಷಣ ಅವನಿಗೆ ಮನಸ್ಸಿನಲ್ಲಿ ಏನೋ ನೆಮ್ಮದಿ ಸಿಕ್ಕಿದಂತಾಯಿತು, ಯಾವುದೋ ಭಾರ ಇಳಿದಂತಾಯಿತು. ನಂತರ ಅವನು ದೇವಸ್ಥಾನದ ಆವರಣದಲ್ಲಿದ್ದ ಅರಳಿ ಮರದ ಬಳಿ ಬಂದನು. ಅರಳಿ ಮರ ಎಂದರೆ ಸಾಕ್ಷಾತ್ ವಿಷ್ಣು. ಮರದ ಬೇರಿನಲ್ಲಿ ಬ್ರಹ್ಮ, ಕಾಂಡದಲ್ಲಿ ವಿಷ್ಣು ಮತ್ತು ತುದಿಯಲ್ಲಿ ಭಗವಾನ್ ಶಿವ ಇರುತ್ತಾನೆ. ಮೌನವಾಗಿಯೇ ಮರದ ಬುಡಕ್ಕೆ ನೀರನ್ನು ಹಾಕಿ ಕೈಮುಗಿದು ಪ್ರದಕ್ಷಿಣೆ ಹಾಕಲು ಶುರು ಮಾಡಿದನು. ಒಂದು, ಎರಡು, ಹತ್ತು, ಇಪ್ಪತ್ತು ಹೀಗೆ ಸುತ್ತುತ್ತಲೇ ಇದ್ದನು. ಬಿಸಿಲು ಏರುತ್ತಿತ್ತು. ಅವನಿಗೆ ಹಸಿವಾಗುತ್ತಿತ್ತು, ಬಾಯಾರಿಕೆ ಆಗುತ್ತಿತ್ತು. ಆದರೆ ಅವನು ನೀರು ಕೂಡ ಕುಡಿಯಲಿಲ್ಲ. ಅಷ್ಟರಲ್ಲಿ ದಾರಿಯಲ್ಲಿ ಅವನ ಶತ್ರುಗಳು ಮತ್ತು ಪರಿಚಯಸ್ಥರು ಸಿಕ್ಕರು. ದೇವಸ್ವಾಮಿ ಮೌನವಾಗಿ ಸುತ್ತುತ್ತಿರುವುದನ್ನು ನೋಡಿ ಅವರು ನಗುತ್ತಿದ್ದರು. ಏನಪ್ಪಾ ದೇವಸ್ವಾಮಿ, ಹುಚ್ಚು ಹಿಡಿದಿದೆಯಾ? ಏಕೆ ಮಾತನಾಡುತ್ತಿಲ್ಲ? ನಿನಗೆ ಬೇರೆ ಕೆಲಸ ಇಲ್ವಾ? ದೇವಸ್ಥಾನದ ಮರ ಸುತ್ತಿದರೆ ಸಾಲ ತೀರುತ್ತಾ? ಇವನಿಗೆ ಹುಚ್ಚು ಹಿಡಿದಿದೆ ನೋಡಿ ಎಂದು ಹೇಳಿ ನಗುತ್ತಿದ್ದರು. ಕೆಲವರು ಅವನ ಮೇಲೆ ಕಸ ಎಸೆಯುತ್ತಿದ್ದರು. ಅವನನ್ನು ಚುಚ್ಚಿ ಮಾತನಾಡುತ್ತಿದ್ದರು. ನಿನ್ನ ಹೆಂಡತಿ ಮಕ್ಕಳು ಉಪವಾಸವಿದ್ದರೆ ನೀನು ಇಲ್ಲಿ ನಾಟಕ ಮಾಡುತ್ತಿದ್ದೀಯಾ ಎಂದು ಅವಮಾನಿಸಿದರು. ಅವನಿಗೆ ಕೋಪ ಬಂತು, ದುಃಖ ಬಂತು. ಏನಾದರೂ ಬೈಬೇಕು ಅನಿಸುತ್ತಿತ್ತು. ಆದರೆ ಋಷಿಗಳ ಮಾತು ನೆನಪಾಯಿತು. ಮೌನ ಮುರಿಯಬೇಡ. ಒಂದು ವೇಳೆ ನೀನು ಬಾಯಿ ಬಿಟ್ಟರೆ ವ್ರತ ನಾಶವಾಗುತ್ತದೆ, ಫಲ ಸಿಗುವುದಿಲ್ಲ. ದೇವಸ್ವಾಮಿ ಬಾಯಿ ತೆರೆಯಲಿಲ್ಲ. ಯಾರ ಮಾತಿಗೂ ಉತ್ತರ ಕೊಡಲಿಲ್ಲ. ಕಲ್ಲನ್ನು ಎಸೆದರೂ ಸಹಿಸಿಕೊಂಡನು. ಅವನ ಕಾಲುಗಳು ಸೋತವು, ಹಸಿವಾಯಿತು, ತಲೆ ಸುತ್ತು ಬಂದಿತು, ಕಣ್ಣು ಮಂಜಾಯಿತು. ಆದರೂ ಅವನು ಛಲ ಬಿಡದೆ ಪೂರ್ತಿ ನೂರ ಎಂಟು ಪ್ರದಕ್ಷಿಣೆ ಪೂರೈಸಿದನು. ಕೊನೆಯಲ್ಲಿ ಸಾಷ್ಟಾಂಗ ನಮಸ್ಕಾರ ಹಾಕಿ, ದೇವರೇ, ಇದೇ ನನ್ನ ಕೊನೆಯ ಪ್ರಯತ್ನ, ನನ್ನನ್ನು ಕಾಪಾಡು ಎಂದು ಬೇಡಿಕೊಂಡನು. ನಂತರ ತನ್ನಲ್ಲಿದ್ದ ಅಲ್ಪ ಸ್ವಲ್ಪ ಹಣದಲ್ಲೇ ಅಲ್ಲಿನ ಬಡವರಿಗೆ ಅನ್ನದಾನ ಮಾಡಿದನು. ಹಸಿದ ಗೋವಿಗೆ ಬಾಳೆಹಣ್ಣು ಮತ್ತು ಬೆಲ್ಲ ತಿನ್ನಿಸಿದನು. ಇದಾದ ನಂತರ ಅವನು ಮನೆಗೆ ಹಿಂದಿರುಗುತ್ತಾನೆ. ಅಂದು ರಾತ್ರಿ ಅವನು ಏನನ್ನೂ ತಿನ್ನದೆ ಕೇವಲ ನೀರು ಕುಡಿದು ಮಲಗಿದನು. ಆಗ ಅವನ ಕನಸಿನಲ್ಲಿ ಒಂದು ಅದ್ಭುತ ದೃಶ್ಯ ಕಂಡಿತು. ದಿವ್ಯವಾದ ಬೆಳಕಿನ ನಡುವೆ ಅವನ ತಂದೆ ತಾಯಿ, ಅಜ್ಜಿ ತಾತ ಮತ್ತು ತೀರಿಹೋದ ಪೂರ್ವಜರು ಪ್ರತ್ಯಕ್ಷರಾದರು. ಅವರು ನೋಡಲು ತುಂಬಾ ತೇಜಸ್ವಿಯಾಗಿದ್ದರು, ರಾಜರಂತೆ ಕಾಣುತ್ತಿದ್ದರು. ಅವರ ಮುಖದಲ್ಲಿ ಶಾಂತಿ ಇತ್ತು, ನಗು ಇತ್ತು. ಅವರು ದೇವಸ್ವಾಮಿಯ ತಲೆ ಸವರಿ, ಮಗನೇ ದೇವಸ್ವಾಮಿ, ನಿನ್ನ ಶ್ರದ್ಧೆಗೆ, ನಿನ್ನ ಮೌನವ್ರತಕ್ಕೆ ಮತ್ತು ಮಾಘ ಸ್ನಾನದ ಪುಣ್ಯಕ್ಕೆ ನಾವು ಮೆಚ್ಚಿದ್ದೇವೆ. ಇಷ್ಟು ದಿನ ನಾವು ನರಕದ ಯಾತನೆಯಲ್ಲಿದ್ದೆವು. ಇಂದು ನೀನು ಮೌನವಾಗಿ ಬಿಟ್ಟ ಎಳ್ಳು ನೀರಿನಿಂದ ನಮ್ಮ ಹಸಿವು ತೀರಿತು, ನಮಗೆ ಮುಕ್ತಿ ಸಿಕ್ಕಿತು. ನಾವು ವಿಷ್ಣುಲೋಕಕ್ಕೆ ಹೋಗುತ್ತಿದ್ದೇವೆ. ಇನ್ಮುಂದೆ ನಿನ್ನ ಮೇಲಿದ್ದ pitru Dosha ಇಂದಿಗೆ ಮುಗಿಯಿತು. ನೀನು ಪಟ್ಟ ಕಷ್ಟ ಸಾಕು. ಇನ್ಮುಂದೆ ನೀನು ಕುಬೇರನಂತೆ ಶ್ರೀಮಂತನಾಗು. ನಿನ್ನ ವಂಶ ಬೆಳಗಲಿ, ನಿನಗೆ ಒಳ್ಳೆಯದಾಗಲಿ ಎಂದು ಮನಸಾರೆ ಆಶೀರ್ವದಿಸಿ ಮಾಯವಾದರು. ದೇವಸ್ವಾಮಿ ಅಂದು ಬೆಳಗ್ಗೆ ಕಣ್ಣು ಬಿಟ್ಟಾಗ ಅವನಿಗೆ ಯಾವುದೋ ಒಂದು ವಿಚಿತ್ರ ಅನುಭವವಾಯಿತು. ಕಳೆದ ಹಲವು ವರ್ಷಗಳಿಂದ ಅವನ ಎದೆಯ ಮೇಲೆ ಬೆಟ್ಟದಂತೆ ಕುಳಿತಿದ್ದ ನಿರಂತರ ಚಿಂತೆ ಹಾಗೂ ದರಿದ್ರದ ಭಾರವು ಒಂದೇ ರಾತ್ರಿಯಲ್ಲಿ ಕರಗಿ ಹೋದಂತೆ ಭಾಸವಾಯಿತು. ದೇವಸ್ವಾಮಿಯ ಮನಸ್ಸು ಬಹಳ ಹಗುರವಾಗಿತ್ತು. ಯಾವುದೋ ಅಗೋಚರ ಶಕ್ತಿ ಅವನನ್ನು ಕಾಪಾಡುತ್ತಿದೆ ಎಂಬ ಭಾವನೆ ಮೂಡಿತು. ಅವನ ಜೀವನವನ್ನು ಆವರಿಸಿದ್ದ ಕಷ್ಟದ ಕರ್ಮೋಡಗಳು ಕರಗಿ ಹೋಗಿದ್ದವು. ಕಿಟಕಿಯಿಂದ ಬಂದ ಸೂರ್ಯನ ಕಿರಣಗಳು ಹೊಸ ಭರವಸೆಯನ್ನು ಹೊತ್ತು ತಂದಿದ್ದವು. ಆ ನಿಗೂಢ ಪ್ರಶಾಂತದಲ್ಲೇ ಎದ್ದು ಬಂದ ದೇವಸ್ವಾಮಿ ಪ್ರತಿದಿನದಂತೆ ತನ್ನ ಮನೆಯ ಹಿಂಭಾಗಕ್ಕೆ ಹೋದನು. ಅಲ್ಲಿ ಪವಿತ್ರವಾದ ತುಳಸಿ ಗಿಡವು ನೀರಿಲ್ಲದೆ ಬಾಡಿಹೋಗಿತ್ತು. ಸಂಪೂರ್ಣವಾಗಿ ಒಣಗಿ ಹೋಗಿರುವುದನ್ನು ಕಂಡು ಅವನ ಮನಸ್ಸಿಗೆ ಸಂಕಟವಾಯಿತು. ತನ್ನ ಬಡತನ ನಡುವೆಯೂ ತಾನು ಪ್ರೀತಿಯಿಂದ ಪೋಷಿಸಿದ ಗಿಡ ಹೀಗಾಗಬಾರದು ಎಂದು ನಿರ್ಧರಿಸಿ ಅವನು ಕೂಡಲೇ ಅಲ್ಲಿ ಹೊಸದೊಂದು ತುಳಸಿ ಗಿಡವನ್ನು ನೆಡಲು ನಿರ್ಧರಿಸಿದನು. ಅವನು ಮಣ್ಣನ್ನು ಅಗೆಯಲು ಪ್ರಾರಂಭಿಸಿದನು. ಸೂರ್ಯನ ತಾಪ ಹೆಚ್ಚುತ್ತಿದ್ದರೂ ದೇವಸ್ವಾಮಿ ಹಠ ಬಿಡದೆ ಮಣ್ಣನ್ನು ಅಗೆಯುತ್ತಲೇ ಇದ್ದನು. ಮಣ್ಣು ಬಹಳ ಗಟ್ಟಿಯಾಗಿತ್ತು. ಸುಮಾರು ಎರಡಡಿ ಆಳ ಅಗೆದಾಗ ಹಠಾತ್ತಾಗಿ ಟಂಗೆಂಬ ಗಟ್ಟಿ ಲೋಹದ ಶಬ್ದವೊಂದು ಭೂಮಿಯ ಆಳದಿಂದ ಕೇಳಿಸಿತು. ಮಣ್ಣನ್ನು ಅಗೆಯುವಾಗ ಯಾವುದೋ ದೊಡ್ಡ ಕಲ್ಲು ಇರಬಹುದು ಎಂದು ಅವನು ಮೊದಲು ಭಾವಿಸಿದನು. ಆದರೆ ಆ ಶಬ್ದದಲ್ಲಿನ ವ್ಯತ್ಯಾಸ ಅವನಲ್ಲಿ ಕುತೂಹಲ ಮೂಡಿಸಿತು. ಕೈಯಿಂದಲೇ ಮಣ್ಣನ್ನು ಅಗೆದು ಸರಿಸಿ ನೋಡಿದಾಗ ಕಂಠ ಮತ್ತು ಅದರ ಮೇಲಿದ್ದ ವಿಶಿಷ್ಟವಾದ ಮುಚ್ಚಳ ಕಾಣಿಸಿತು. ದೇವಸ್ವಾಮಿ ಅತಿ ಎಚ್ಚರಿಕೆಯಿಂದ ಆ ಮಡಿಕೆಯನ್ನು ಮಣ್ಣಿನ ಬಿಗಿ ಹಿಡಿತದಿಂದ ತೆಗೆದನು. ಮಡಕೆಯು ಸಾಕಷ್ಟು ತೂಕವಾಗಿತ್ತು. ನಡಗುವ ಕೈಗಳಿಂದ ಅದರ ಮುಚ್ಚಳವನ್ನು ನಿಧಾನವಾಗಿ ತೆರೆದು ನೋಡಿದ. ಅವನಿಗೆ ಒಂದು ಕ್ಷಣ ತನ್ನ ಉಸಿರೇ ನಿಂತು ಹೋದಂತಾಯಿತು. ಕಣ್ಣುಗಳು ಆಶ್ಚರ್ಯದಿಂದ ಅರಳಿದವು. ಆ ಮಡಕೆಯಲ್ಲಿ ಪುರಾತನ ಕಾಲದ ಹೊಳೆಯುವ ಸಾವಿರಾರು ಬಂಗಾರದ ನಾಣ್ಯಗಳು, ವಜ್ರ ವೈಡೂರ್ಯಗಳು ಮತ್ತು ಸೂರ್ಯನ ಬೆಳಕಿಗೆ ವಿವಿಧ ಬಣ್ಣಗಳಲ್ಲಿ ಹೊಳೆಯುತ್ತಿದ್ದ ಕೆಂಪು ರತ್ನಗಳು ತುಂಬಿ ತುಳುಕುತ್ತಿದ್ದವು. ಅವನಿಗೆ ತನ್ನ ಕಣ್ಣುಗಳನ್ನೇ ನಂಬಲು ಸಾಧ್ಯವಾಗಲಿಲ್ಲ. ಇದು ತನ್ನ ಕಷ್ಟಗಳನ್ನು ಕಂಡು ದೈವವೇ ಸೃಷ್ಟಿಸಿದ ಮಾಯೆಯೋ ಅಥವಾ ತನ್ನ ಭ್ರಮೆ ಎಂದು ತಿಳಿಯದೆ ಮೌನವಾಗಿ ಕುಳಿತನು. ಆ ಕ್ಷಣದಲ್ಲಿ ಅವನಿಗೆ ಕಳೆದ ಹತ್ತು ವರ್ಷಗಳಿಂದ ತಾನು ಅನುಭವಿಸಿದ ಹಸಿವು, ಹರಿದ ಬಟ್ಟೆಗಳು, ಜನರ ಅವಮಾನ ಮತ್ತು ತನ್ನ ಮಕ್ಕಳ ಕಣ್ಣೀರಿನ ನೆನಪುಗಳು ಬಿರುಗಾಳಿಯಂತೆ ಕಣ್ಣು ಮುಂದೆ ಹೋದವು. ತಡೆಯಲಾರದೆ ಅವನ ಕಣ್ಣುಗಳಿಂದ ಆನಂದ ಬಾಷ್ಪ ಸುರಿಯತೊಡಗಿತು. ಅವನು ಅದೇ ಮಣ್ಣಿನ ಮೇಲೆ ಕುಸಿದು ಕುಳಿತು ಆಕಾಶದ ಕಡೆ ಕೈಗಳನ್ನು ಎತ್ತಿ ಮುಗಿದು ಅಳುತ್ತಾ ಹೀಗೆ ಹೇಳುತ್ತಾನೆ, ಪರಮಾತ್ಮನೇ, ಇಷ್ಟು ದಿನಗಳ ಕಾಲ ನನ್ನನ್ನು ಎಷ್ಟು ಕಠಿಣವಾಗಿ ಪರೀಕ್ಷೆ ಮಾಡಿದೆಯಲ್ಲಪ್ಪ.
ನನ್ನ ತಾಳ್ಮೆಯನ್ನು ಪರೀಕ್ಷಿಸಿ ಕೊನೆಗೂ ಇಂದು ನನ್ನ ಮೇಲೆ ಅಪಾರ ಕರುಣೆ ತೋರಿದೆಯಲ್ಲವೇ ಎಂದು ನಮಸ್ಕರಿಸಿದನು. ಅವನ ನಿಷ್ಕಲ್ಮಶ ಭಕ್ತಿಯ ಪರಾಕಾಷ್ಠೆ ಹಾಗೂ ಅವನ ಪೂರ್ವಜರ ಪುಣ್ಯ ಫಲವಾಗಿ ಸಾಕ್ಷಾತ್ ಮಹಾವಿಷ್ಣುವಿನ ಆಶೀರ್ವಾದದಂತೆ ಆ ನಿಧಿ ಅವನಿಗೆ ಒಲಿದು ಬಂದಿತು. ಅವನ ಮನೆಯಲ್ಲಿದ್ದ ದರಿದ್ರದ ಕರ್ಮೋಡಗಳು ಅಂದು ಮಧ್ಯಾಹ್ನದ ಹೊತ್ತಿಗೆ ಸಂಪೂರ್ಣವಾಗಿ ಕರಗಿ ಹೋಗಿದ್ದವು. ಆದರೆ ದೇವಸ್ವಾಮಿ ಆ ಅಪಾರ ಸಂಪತ್ತನ್ನು ಕಂಡು ಅಹಂಕಾರ ಪಡಲಿಲ್ಲ ಅಥವಾ ಅದನ್ನು ತಾನೊಬ್ಬನೇ ಸ್ವಾರ್ಥಕ್ಕಾಗಿ ಬಳಸಲು ಇಷ್ಟಪಡಲಿಲ್ಲ. ಆ ಹಣವು ಭಗವಂತನು ತನಗೆ ನೀಡಿದ ಒಂದು ಜವಾಬ್ದಾರಿ ಎಂದು ಭಾವಿಸಿದನು. ಅವನು ಊರಿನಲ್ಲಿ ಭರ್ಜರಿ ಅನ್ನದಾನ ಮಾಡಿಸಿದನು. ಮುರಿದು ಬಿದ್ದಿದ್ದ ದೇವಸ್ಥಾನಗಳನ್ನು ಪುನರ್ಜೀವಗೊಳಿಸಿದನು. ತನ್ನ ಕುಟುಂಬದ ಸದಸ್ಯರೊಂದಿಗೆ ಅತ್ಯಂತ ವಿನಯದಿಂದ ಪರಮ ಸುಖ ಶಾಂತಿಯಿಂದ ಬಾಳಿದನು. ಸತ್ಯ ಮತ್ತು ಧರ್ಮದ ಹಾದಿಯಲ್ಲಿ ನಡೆದರೆ ಕಷ್ಟಪಟ್ಟವರಿಗೆ ಒಂದು ದಿನ ಖಂಡಿತ ದೈವಕೃಪೆ ದೊರೆಯುತ್ತದೆ ಮತ್ತು ಬದುಕು ಬಂಗಾರವಾಗುತ್ತದೆ ಎಂಬ ಮಹಾನ್ ಸತ್ಯಕ್ಕೆ ದೇವಸ್ವಾಮಿಯ ಜೀವನವೇ ಇಡೀ ಊರಿಗೆ ಸಾಕ್ಷಿಯಾಯಿತು. ವೀಕ್ಷಕರೇ, ಇದೇ ಮಾಘ ಅಮಾವಾಸ್ಯೆಯ ಶಕ್ತಿ. ನಮಗೂ ಕೂಡ ಎಷ್ಟೋ ಬಾರಿ ಗೊತ್ತಾಗುವುದಿಲ್ಲ ನಮಗೆ ಏಕೆ ಇಷ್ಟು ಕಷ್ಟ ಬರುತ್ತಿದೆ ಎಂದು. ಎಷ್ಟೋ ಜನರಿಗೆ ಮದುವೆ ತಡವಾಗುತ್ತದೆ, ಬಿಸ್ನೆಸ್ನಲ್ಲಿ ಲಾಸ್ ಆಗುತ್ತಿರುತ್ತದೆ, ಮನೆಯಲ್ಲಿ ನೆಮ್ಮದಿ ಇರುವುದಿಲ್ಲ, ಮಕ್ಕಳು ಮಾತು ಕೇಳುವುದಿಲ್ಲ, ಆರೋಗ್ಯ ಸಮಸ್ಯೆ ಬಿಡುವುದಿಲ್ಲ. ಇದಕ್ಕೆಲ್ಲ ಮೂಲ ಕಾರಣ ಕಾಣದ ಪಿತೃದೋಷವಾಗಿರಬಹುದು. ಅದಕ್ಕೆ ಇಂದು ಬಂದಿರುವ ಅಮಾವಾಸ್ಯೆ ಸಂಜೀವಿನಿ ಇದ್ದಂತೆ. ಅದರಲ್ಲೂ ಇಂದು ಮಂಗಳವಾರದ ಅಮಾವಾಸ್ಯೆ ಆಗಿರುವುದರಿಂದ ಇದನ್ನು ಭೌಮವತಿ ಅಮಾವಾಸ್ಯೆ ಎನ್ನುತ್ತಾರೆ. ಇದಕ್ಕೆ ದುಪ್ಪಟ್ಟು ಶಕ್ತಿ ಇದೆ. ಮಂಗಳವಾರ ಹನುಮಂತನ ವಾರ, ಹನುಮಂತ ಚಿರಂಜೀವಿ. ಹಾಗಾಗಿ ಈ ದಿನ ಹನುಮಂತ ಮತ್ತು ಪಿತೃಗಳನ್ನು ಒಟ್ಟಿಗೆ ಪೂಜಿಸಿದರೆ ಸಿಗುವ ಫಲ ಅಷ್ಟಿಷ್ಟಲ್ಲ. ಸಾಲಬಾಧೆ ಇರುವವರಿಗೆ ಇದು ಸುವರ್ಣಾವಕಾಶ. ನೀವು ಇಂದು ಏನು ಮಾಡಬೇಕು? ತುಂಬ ಸರಳ. ಇಂದಿನ ದಿನ ಪೂರ್ತಿ ಪವಿತ್ರವಾಗಿದೆ. ಇಂದು ಪ್ರದೋಷ ಕಾಲದಲ್ಲಿ, ಅಂದರೆ ಸಂಜೆ ಸೂರ್ಯ ಮುಳುಗುವ ಸಮಯದಲ್ಲಿ ಈ ಪರಿಹಾರ ಮಾಡಬಹುದು. ಇಂದು ಸಂಜೆ ಮುಖ ತೊಳೆದುಕೊಳ್ಳುವಾಗ ಅಥವಾ ಸ್ನಾನ ಮಾಡುವಾಗ ನೀರಿನಲ್ಲಿ ಸ್ವಲ್ಪ ಕಲ್ಲು ಉಪ್ಪು, ಎಳ್ಳು ಹಾಕಿಕೊಂಡು ಸ್ನಾನ ಮಾಡಿ ಅಥವಾ ಕೈಕಾಲು ಮುಖ ತೊಳೆದುಕೊಳ್ಳಿ. ಗಂಗೆ ಗಂಗೆ ಎಂದು ಸ್ಮರಿಸುತ್ತಾ. ಇದರಿಂದ ನಿಮಗೆ ಮನೆಯಲ್ಲೇ ಗಂಗಾ ಸ್ನಾನ ಮಾಡಿದ ಪುಣ್ಯ ಸಿಗುತ್ತದೆ. ಮತ್ತು ಇಂದಿನ ಪೂಜೆ ಮುಗಿಯುವವರೆಗೂ ಅಥವಾ ದೇವಸ್ಥಾನಕ್ಕೆ ಹೋಗಿ ಬರುವವರೆಗೂ ಆದಷ್ಟು ಮೌನವಾಗಿರಿ. ಮೊಬೈಲ್ ನೋಡಬೇಡಿ, ಟಿವಿ ನೋಡಬೇಡಿ, ಅನವಶ್ಯಕವಾಗಿ ಮಾತನಾಡಬೇಡಿ, ಯಾರ ಮೇಲೂ ಕೋಪ ಮಾಡಿಕೊಳ್ಳಬೇಡಿ. ಬಾಯಿ ಮುಚ್ಚಿಕೊಂಡು ಮನಸ್ಸಿನಲ್ಲಿ ಗೋವಿಂದ ಅಥವಾ ರಾಮನಾಮ ಜಪಿಸಿ. ಈ ಮೌನ ನಿಮ್ಮ ಮನಸ್ಸನ್ನು ಶುದ್ಧ ಮಾಡುತ್ತದೆ. ಹಾಗೆ ನಿಮ್ಮ ಮನೆಯ ಹತ್ತಿರ ಅರಳಿ ಮರವಿದ್ದರೆ ಸಂಜೆ ವೇಳೆಗೆ ಅದಕ್ಕೆ ನೀರು ಹಾಕಿ ಅದನ್ನು ಟಚ್ ಮಾಡಿ ನಮಸ್ಕರಿಸಿ. ನನ್ನ ಪೂರ್ವಜರಿಗೆ ಮುಕ್ತಿ ಸಿಗಲಿ, ನನ್ನ ಸಾಲಬಾಧೆ ತೀರಲಿ ಎಂದುಕೊಳ್ಳಿ. ಮರದ ಕೆಳಗೆ ಒಂದು ಎಳ್ಳೆಣ್ಣೆಯ ದೀಪ ಹಚ್ಚಿ. ಇಂದು ಮಂಗಳವಾರ ಆಗಿರುವುದರಿಂದ ಸಂಜೆ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಅಥವಾ ಮನೆಯಲ್ಲೇ ದೀಪ ಹಚ್ಚಿ hanuman chalisa ಪಠಿಸಿ ನನ್ನ ಸಾಲಬಾಧೆ ಕಳೆಯಲಿ ಎಂದು ಪ್ರಾರ್ಥಿಸಿ. ಇಂದು ನಿಮ್ಮ ಕೈಯಲ್ಲಾದಷ್ಟು, ಅದು ಒಂದು ರೂಪಾಯಿ ಆಗಿರಲಿ ಅಥವಾ ಒಂದು ಬಿಸ್ಕೆಟ್ ಆಗಿರಲಿ, ಮೂಕ ಪ್ರಾಣಿಗಳಿಗೆ ಅಥವಾ ಬಡವರಿಗೆ ದಾನ ಮಾಡಿ. ಅಮಾವಾಸ್ಯೆಯ ದಿನ ಅದು ಸಂಜೆ ವೇಳೆ ಮಾಡುವ ದಾನದ ಫಲ ಅನಂತವಾಗಿರುತ್ತದೆ. ಹೀಗೆ ಮಾಡಿದರೆ ದೇವಸ್ವಾಮಿಯಂತೆ ನಿಮ್ಮ ಸಾಲಬಾಧೆ, ರೋಗಗಳು ಮತ್ತು ಪಿತೃದೋಷಗಳು ಕಳೆದು ಹೋಗುತ್ತವೆ. ಆ ಮಹಾವಿಷ್ಣುವಿನ, ಹನುಮಂತನ ಮತ್ತು ನಿಮ್ಮ ಹಿರಿಯರ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಮಹಾವಿಷ್ಣು ಮತ್ತು ಜೈ ಹನುಮಂತ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.